ಮಂಗಲ, ಏನಿದು ಪೂಜಾ ಸಂಭ್ರಮ?
ಏನ್ರಿ ಹೀಗೆ ಹೇಳ್ತಿದ್ರ? ಇಂದು ಕಾರ್ತಿಕ ಮಾಸದ ಕೊನೆ ಸೋಮವಾರ ಅಲ್ವಾ? ಅದಕ್ಕೋಸ್ಕರ ಆ ದೇವರಿಗೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದೆ. ಆ ಮರ್ತೇ ಬಿಟ್ಟೆ, ಒಂದ್ ನಿಮಿಷ ಪ್ರಸಾದ ಕೊಡ್ತೀನಿ.
ಎದ್ದೇಳು ನಿರ್ಮಲ, ಹೃದಯ ನಿರ್ಮಲವಾದ ಬಂಗಾರದಂಥ ಮಡದಿ ನೀನಿರುವಾಗ ನಿಜಕ್ಕೂ ಈ ಮನೆಯನ್ನೇ ಸ್ವರ್ಗನನ್ನಾಗಿ ಮಾಡಿದ ದೇವತೆ ಕಣೆ ನೀನು.
ಅರೇ, ನಿಜ ಹೇಳ್ಬೇಕೆಂದ್ರೆ ಆಯ್ತು, ಆ ರಾಮನ ಶ್ರೀರಾಮನ ಹೆಸರಿನ ಆ ಒಂದೇ ಒಂದು ನಾಮ ಪದವನ್ನು ಇಟ್ಕೊಂಡು ಶ್ರೀರಾಮನ ಸತಿ ಸೀತಾದೇವಿ ಕಾಡಿನಲ್ಲಿ ಅಲೆದಾಡಿದ್ರೂ ಕೂಡ ರಾಮನಾಮವೇ ನನ್ನ ಸ್ಮರಣೆ ಅಂತ ಇಡೀ ಜೀವನವನ್ನೇ ತೆಗೆದ್ಲಲ್ಲ. ನಾನು ಹಾಗೆ ರೀ, ನಿಮ್ಮ ಚರಣ ಕಮಲ ದಾಸಿಯಾಗಿ ಸತ್ಯ ಧರ್ಮ ನ್ಯಾಯ ನೀತಿಯ ದಾರಿಯಲ್ಲಿ ಸಾಗುತ್ತಾ ಈ ಮನೆಯ ಕೀರ್ತಿಯನ್ನು ಆಗ ನಿಮ್ಮ ಹೆಸರನ್ನು ತಂದೆ ತರ್ತೀನಿ. ಇದಕ್ಕೆ ನಿಮ್ಮ ಪಾದ ಕಮಲಗಳೇ ಸಾಕ್ಷಿ ಸಾಕ್ಷಿ.
ಧನ್ಯನಾದೆ ನಿರ್ಮಲ, ಧನ್ಯನಾದೆ. ಧನವಂತರ ದಬ್ಬಾಳಿಕೆಯ ನಾಡಿನಲ್ಲಿ ಗುಬ್ಬಿಯಂತೆ ಗೂಡು ಕಟ್ಟಿ ಬಡತನದಿಂದ ನಾನೊಂದು ಬೆಂದಾದರೂ ಇನ್ಯಾವುದಕ್ಕೂ ನಡಗಲಾರದು ಈ ಬಡವನ ಗಂಡು ದೇಹ. ಆ ಪುಂಡ ವಜ್ರೇಗೌಡ ಎಟ್ಟೇ ಸೊಕ್ಕಿನಿಂದ ಕೊಬ್ಬಿ ಉಬ್ಬಿ ದೊರೆಯಾಗಿ ಮೆರೆದರು. ಅವನು ಕದ್ದಾಳುತ್ತಿರುವ ಅವನ ದೊರೆತನವನ್ನು ನನ್ನ ಸಾಕು ತಮ್ಮ ಸತ್ಯವಂತನಿಂದಲೇ ಅದನ್ನು ನಿರ್ನಾಮ ಮಾಡಿಸಿ ಈ ಕರುನಾಡ ತಾಯಿಯ ಖಡ್ಗದಿಂದಲೇ ಅವನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ಮತ್ತ ಹೊಸ ರಾಮರಾಜ್ಯ ಸ್ಥಾಪಿಸುತ್ತೇನೆ.
ಏನ್ರಿ ಇದು? ನೀವೇನು ಹೇಳ್ತಿದ್ರೋ ನಿಮ್ಮ ಮಾತು ನನಗಂತ್ರ ಒಂದು ಅರ್ಥ ಆಗ್ತಾ ಇಲ್ಲ. ನೋಡಿ, ಮೊದಲೇ ತುಂಬಾ ಬಿಸಿಲಿದೆ, ಬಿಸಿಲಿಂದ ಬಾಯಿ ಹರ್ಕೊಂಡು ಬಂದಿದ್ದೀರಾ. ಕೈ ಕಾಲು ಮುಖ ತೊಳ್ಕೊಂಡು ಬನ್ನಿ, ದೇವರಿಗೆ ನಮಸ್ಕಾರ ಮಾಡೋಣ.
ನಿರ್ಮಲ, ನಮಸ್ಕಾರವೆನ್ನುವ ಶಬ್ದ ಈ ಶ್ರಾವಣ ಮಾಸದಲ್ಲಿ ಎಂದೋ ಕೊನೆಗೊಂಡಿ ಹೋಗಿದೆ ಈ ಗುಣವಂತನಲ್ಲಿ. ನನ್ನ ಆಶೆ ಆಕಾಂಕ್ಷೆಗಳಿಗೆಲ್ಲ ನೀರೆರೆದು ಶ್ರೀರಾಮ ರಾಜ್ಯವನ್ನು ನುಂಗಿ ನೀರು ಕುಡಿದ ಆ ದುರುಳರ ರಕ್ತವನ್ನು ಎಂದು ಕಣ್ಣಾರೆ ನೋಡುವೆನು. ಅಲ್ಲಿವರೆಗೆ ನನ್ನ ನಮಸ್ಕಾರವಿಲ್ಲ ಈ ನಿನ್ನ ಶಕ್ತಿಗೆ.
ನೀವೇನ್ ಹೇಳ್ತಾ ಇದ್ದೀರಾ? ಒಬ್ಬರಲ್ಲ ಅಂತ ಇಬ್ಬಿಬ್ರು ಹುಲಿ ಅಂತ ತಮ್ಮಂದ್ರಿದ್ದಾರೆ ನಿಮಗೆ. ಅಂತ ಹುಲಿ ಅಂತ ತಮ್ಮಂದರಿದ್ರು ಕೂಡ ಯಾಕೆ ಚಿಂತೆ, ಯಾಕೆ ನೋವು, ಯಾಕೆ ಹತಾಶೆ? ನಿಮ್ಮ ಚಿಂತೆಗೆ ಏನು ಕಾರಣ ಅಂತ ಇವತ್ತೇ ಈಗಲೇ ಹನುಮ ಪ್ರಮಾಣ ಮಾಡಿ ಹೇಳಿ ಅಂದ್ರೆ.
ನಿರ್ಮಲಾ, ಹನುಮನ ಆಣೆ ಮಾಡಿಸಿ ಆಣೆ ಬಲ ಕಸಿದುಕೊಳ್ಳಬೇಡ ನನ್ನಿಂದ. ಅದಕ್ಕೆ ನನ್ನ ತಮ್ಮ ಹನುಮ ಶಕ್ತಿ ಪ್ರದರ್ಶನವೇ ಸಾಕ್ಷಿ. ಅಡಿಗಡಿಗೂ ಅದನ್ನೇ ನೆನಪಿಸಿಕೊಂಡು ನನ್ನ ದೇಹವನ್ನು ಗಸಿಬಿಸಿ ಮಾಡಿದ ಆ ಚಾಂಡಲರಿಗೆ ಕೊಡಬೇಕಾಗಿದೆ ಮುಂದೆ ಸರಿಯಾದ ಉತ್ತರ. ನೋಡಿಲಿ.
ಸ್ವಾಮಿ, ಏನ್ರಿ ಇದೆಲ್ಲ? ಏನ್ರಿ ಇದೆಲ್ಲ? ಇಲ್ಲ, ನನ್ನ ಕಣ್ಣಾರೆ ನೋಡ್ಲಾರೆ, ನಿಮ್ಮ ಮೈಕೈ ರಕ್ತವನ್ನ ನಾ ಕಾಣ್ಲಾರೆ. ನಿಜ ಹೇಳಿ, ನಿಮ್ಗೆ ಈ ರೀತಿ ಆಗೋದಕ್ಕೆ ಯಾರ ಕಾರಣ? ಇದಕ್ಕೆಲ್ಲ ಯಾರ ಕಾರಣ ಹೇಳಿ?
ಅವನೇ ಇದ್ದಾನಲ್ಲೋ ಚಾಂಡಲ ವಜ್ರೇಗೌಡ.
ಯಾವ ಕಾರಣಕ್ಕಾಗಿ ಹೀಗ್ ಮಾಡಿದ್ರು ಅದನ್ನಾದ್ರೂ ಹೇಳ್ರಿ.
ಯಾವುದೆಂದು ನಿಜ ಹೇಳಲಿ ನಿರ್ಮಲಾ, ಒಂದೇ ಎರಡೇ. ನನ್ನ ಇದ್ದ ಎಲ್ಲ ಆಸ್ತಿಯನ್ನು ಆಸರೆ ಮನೆಗೆ ದಾನ ಮಾಡಿ ನಾನು ಅವನ ಮನೆಯಾಳಾಗಬೇಕಂತೆ. ಹುಲಿಯಂತೆ ಈ ನಾಡನ್ನೇ ಆಳುತ್ತಿರುವ ನನ್ನ ತಮ್ಮ ಸತ್ಯವಂತ ಅವನ ಕೈ ಸೇವಕನಾಗಬೇಕಂತೆ.
ಇಲ್ಲ, ರಾಜವೇಷದಲ್ಲಿ ಹುಲಿಯಾಗಿ ಮೆರೆಯಬೇಕಿದ್ದ ನನ್ನ ದಿಟ್ಟ ಮೈದುನರು ಆ ಪಾಪಿಯ ಸೇವಕರಾಗಬೇಕೆ? ಸಾಧ್ಯವಿಲ್ಲ, ಇದು ಯಾವ ಕಾಲಕ್ಕೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲವೆಂದ ಮಾತ್ರಕ್ಕೆ ತನ್ನ ಆಳಗಳನ್ನು ಹಚ್ಚಿ ನನ್ನನ್ನು ಈ ರೀತಿ ಹೊಡಿಸಿದ. ಇದು ಎಲ್ಲದೆ ತನ್ನ ದನಗಳಿಂದ ನನ್ನ ಜೋಳದ ಹೊಲವನ್ನೆಲ್ಲ ಮೇಯಿಸಿಬಿಟ್ಟ.
ಇದನ್ನ ಇಷ್ಟಕ್ಕೆ ಬಿಡಬಾರ್ದು. ಆದಷ್ಟು ಬೇಗ ಎಲ್ಲ ವಿಷಯವನ್ನ ನಮ್ಮ ಮೈದುನರಿಗೆ ತಿಳಿಸಿ ಆ ಪಾಪಿಗಳಿಗೆ ಒಂದು ಗತಿಯನ್ನು ಕಾಣಿಸ್ಲೇಬೇಕು. ಹೌದು ಅಂದ್ರೆ
ಬೇಡ ನಿರ್ಮಲಾ, ಬೇಡ. ಈ ವಿಷಯ ಅವನಿಗೆ ತಿಳಿಸಿದರೆ ನಾನು ಹಿಂದೆ ನನ್ನ ಗೆಳೆಯನಿಗೆ ಕೊಟ್ಟ ಮಾತು ನನ್ನ ಕಾಕನಿಗೆ ಕೊಟ್ಟ ಮಾತು ಮೀರುತ್ತದೆ. ಏನೇ ಕಷ್ಟ ಸುಖ ಬಂದರೂ ನಾವೇ ಅದನ್ನು ನುಂಗಿ ನಲಿದು ಮುಂದೊಂದು ದಿನ ನನ್ನ ತಮ್ಮನಿಗೆ ಹೇಳಿ ಅವರನ್ನು ಮರ್ದನ ಮಾಡೋಣ. ಅಲ್ಲಿವರೆಗೆ ಎಂಥ ಕಷ್ಟ ಬಂದರೂ ನಾನು ನೀನು ನುಂಗಿ ನಡೆಯೋಣ. ಈ ಕಷ್ಟ ಸುಖದಲ್ಲಿ ನಗು ನಗುತ್ತಾ ಹಾಡುಬಾರೇ ನನ್ನೊಂದಿಗೆ.
ಎಷ್ಟೇ ಕಷ್ಟಗಳಿದ್ರು ಹಾಡಿನ ಚಿಂತೆ ಅಂತೂ ಮರೆಯೋದಿಲ್ಲ ನಿಮಗೆ. ಆಯ್ತು, ನಿಮ್ಮ ಆಸೆಯಂತೆ ಆಗಲಿ.